ಸಮಸ್ತ ವೀಕ್ಷಕರಿಗೂ ಸುಸ್ವಾಗತ. ಹದಿನೆಂಟನೇ ತಾರೀಕಿನಂದು ಕಟಕ ರಾಶಿಗೆ ಬೃಹಸ್ಪತಿ ಗ್ರಹ, ಇಪ್ಪತ್ತ ನಾಲ್ಕನೇ ತಾರೀಕಿನಂದು ವೃಶ್ಚಿಕ ರಾಶಿಗೆ ಬುಧ ಗ್ರಹ, ಇಪ್ಪತ್ತ ಏಳನೇ ತಾರೀಕಿನಂದು ವೃಶ್ಚಿಕ ರಾಶಿಗೆ ಕುಜಗ್ರಹ ಪ್ರವೇಶವನ್ನು ಮಾಡ್ತಾ ಇರುವಂತದ್ದು. ಇದಿಷ್ಟು ಕೂಡ ಈ ಮಾಸದಲ್ಲಿ ನಡೆಯುವಂತಹ ಪ್ರಮುಖವಾದ ಗ್ರಹಗಳ ಬದಲಾವಣೆ. ನಾವೀಗ ಇದನ್ನೆಲ್ಲ ಆಧರಿಸಿ ಮೇಷರಾಶಿಯವರಿಗೆ ಯಾವ ರೀತಿಯಾದಂತಹ ಫಲ ಪ್ರಾಪ್ತಿಯಾಗಲಿದೆ ಅಂತ ಹೇಳಿ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ನೀವು ತುಂಬಾ ಸಂತೋಷ ಪಡಬೇಕು ಈ ತಿಂಗಳಲ್ಲಿ. ಯಾಕೆ ಅಂತ ಹೇಳಿದ್ರೆ, ಈ ಮಾಸದಲ್ಲಿ ಬೃಹಸ್ಪತಿ ಗ್ರಹ ಬದಲಾವಣೆಯನ್ನು ಹೊಂದುತ್ತಾ ಇದೆ ಈ ಅಕ್ಟೋಬರ್ ತಿಂಗಳ ಹದಿನೆಂಟನೇ ತಾರೀಖಿನಂದು. ಅದು ಇಲ್ಲಿವರೆಗೂ ಕೂಡ ನಿಮಗೆ ತೃತೀಯ ಸ್ಥಾನದಲ್ಲಿತ್ತು, ಈಗ ಅದು ಚತುರ್ಥ ಸ್ಥಾನಕ್ಕೆ ಪ್ರವೇಶವನ್ನು ಮಾಡ್ತಾ ಇದೆ. ನೋಡಿ, ಮೂರನೇ ಮನೆಯಲ್ಲಿ ಇರುವಂತಹ ಸಂದರ್ಭದಲ್ಲಿಯೂ ಕೂಡ ಬೃಹಸ್ಪತಿ ಗ್ರಹಕ್ಕೆ ಒಳ್ಳೆಯ ಫಲವನ್ನು ಹೇಳಿಲ್ಲ, ಹಾಗೆ ನಾಲ್ಕನೇ ಮನೆಯಲ್ಲಿ ಇರುವಂತಹ ಸಂದರ್ಭದಲ್ಲಿಯೂ ಕೂಡ ಒಳ್ಳೆಯ ಫಲವನ್ನು ಹೇಳಿಲ್ಲ. ಆದ್ರೆ ಈಗ ನಾಲ್ಕನೇ ಮನೆಯಲ್ಲಿ ಅದು ಸ್ಥಿರವಾಗಿರುವಂತಹ ಸಂದರ್ಭದಲ್ಲಿ ಅದು ಉಚ್ಚವಾಗಿ ಸ್ಥಿರವಾಗಿರುತ್ತೆ. ಹಾಗಾಗಿ ನಿಮಗೆ ಒಂದಷ್ಟು ಈ ಬೃಹಸ್ಪತಿ ಗ್ರಹದಿಂದ ಅತ್ಯಂತ ಉತ್ತಮವಾದ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುತ್ತೆ. ಇನ್ನು ಇಲ್ಲಿಂದ ಹಿಡಿದು ಅಂದ್ರೆ ಅಕ್ಟೋಬರ್ ಹದಿನೆಂಟರಿಂದ ಹಿಡಿದು ಡಿಸೆಂಬರ್ ಐದನೇ ತಾರೀಕಿನವರೆಗೂ ಕೂಡ ಈ ಬೃಹಸ್ಪತಿ ಗ್ರಹ ನಿಮಗೆ ಚತುರ್ಥ ಭಾವದಲ್ಲಿ ಇರುತ್ತೆ. ಹಾಗಾಗಿ ಅಲ್ಲಿವರೆಗೂ ಕೂಡ ನಿಮಗೆ ಅತ್ಯಂತ ಉತ್ತಮವಾದ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುತ್ತೆ. ಏನೇನ್ ಫಲ ಪ್ರಾಪ್ತಿಯಾಗುತ್ತೆ? ಮುಖ್ಯವಾಗಿ ಮನೆಗೆ ಸಂಬಂಧಪಟ್ಟಿರುವಂತಹ ವಿಷಯದಲ್ಲಿ ನಿಮಗೆ ಅಭಿವೃದ್ಧಿ ಅನ್ನುವಂಥದ್ದು ಉಂಟಾಗುತ್ತೆ. ಅಂದ್ರೆ ಏನಾದ್ರೂ ಮನೆಯನ್ನು ಕಟ್ಟುವಂತಹ ಕೆಲಸ ಅರ್ಧಕ್ಕೆ ನಿಂತಿದ್ರೆ ಅದೆಲ್ಲ ಮುಂದುವರಿಯುತ್ತೆ. ನೋಡಿ, ಕೆಲವೊಂದ್ಸಲ ಏನಾಗುತ್ತೆ, ಮನೆ ಕಟ್ಟಬೇಕು ಅಂತ ಹೇಳಿ ಕೈ ಹಾಕ್ತೀವಿ ಅಲ್ವಾ, ಕೆಲ್ಸಕ್ಕೆ ಜನನೇ ಬರುವುದಿಲ್ಲ. ಆ ರೀತಿಯಾದಂತಹ ಸಮಸ್ಯೆಗಳೆಲ್ಲ ಉಂಟಾಗಿ ಎಷ್ಟು ದಿವಸ ಆದ್ರೂ ಕೂಡ ಅದು ನಡೀತಾನೆ ಇರುತ್ತೆ ಹೊರತು ಮನೆ ಪೂರ್ತಿ ಆಗುವುದೇ ಇಲ್ಲ. ಆ ರೀತಿ ಸಮಸ್ಯೆಗಳು ಉಂಟಾಗುತ್ತೆ. ಅಥವಾ ಮನೆ ಕಟ್ಟಬೇಕು ಅಂತ ಹೇಳಿ ಕೈ ಹಾಕ್ತೀವಿ, ಅವಾಗ ಏನೋ ಒಂದಷ್ಟು ಹಣಕಾಸಿನ ತೊಂದರೆಗಳು ಉಂಟಾಗಿ ಅದನ್ನ ಅರ್ಧಕ್ಕೆ ನಿಂತು ಹೋಗುತ್ತೆ. ಅಥವಾ ಏನೋ ಒಂದಷ್ಟು ಜಾಗಗಳಿಗೆ ಸಂಬಂಧಪಟ್ಟಿರುವಂತಹ ತೊಂದರೆ ಅಂತ ಹೇಳಿ ಅದು ಕಟ್ಟುವಂತಹ ಸ್ಥಳದಲ್ಲಿ ಏನೋ ಒಂದಷ್ಟು ವಿವಾದಗಳು ಇತ್ಯಾದಿಗಳು ಉಂಟಾಗಿ ಮನೆ ಕಟ್ಟುವಂತಹ ಕೆಲಸ ಅರ್ಧಕ್ಕೆ ನಿಂತು ಹೋಗುವಂತಹ ಸಂದರ್ಭಗಳು ಉಂಟಾಗುವುದಕ್ಕೆ ಅವಕಾಶ ಇರುತ್ತೆ. ಆ ರೀತಿ ಏನಾದ್ರೂ ಆಗಿದ್ರೆ ಅದೆಲ್ಲ ಈಗ ಮುಂದುವರಿಯುತ್ತೆ. ಒಟ್ಟಲ್ಲಿ ಮನೆಗೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ನಿಮಗೆ ಅಭಿವೃದ್ಧಿ ಅನ್ನುವಂಥದ್ದು ಉಂಟಾಗುತ್ತೆ. ಹಾಗೆ ಏನಾದ್ರೂ ಜಾಗವನ್ನು ತೆಗೆದುಕೊಳ್ಳಬೇಕು, ನಾವು ಒಂದು ಮನೆಯನ್ನು ಕಟ್ಟಬೇಕು ಅಥವಾ ಕಟ್ಟಿರುವಂತಹ ಮನೆಯನ್ನು ತೆಗೆದುಕೊಳ್ಳಬೇಕು, ಒಟ್ಟಲ್ಲಿ ಜಾಗಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ, ಭೂಮಿಗೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ನಿಮ್ಗೇನಾದ್ರೂ ಆಸೆಗಳು ಇದ್ದಂತಹ ಪಕ್ಷದಲ್ಲಿ ಅದೆಲ್ಲ ಕೂಡ ಈ ಮಾಸದಲ್ಲಿ ಈಡೇರುತ್ತೆ.
ನೋಡಿ, ಸಾಮಾನ್ಯವಾಗಿ ತುಂಬಾ ಜನಕ್ಕೆ ಈ ರೀತಿಯಾದಂತಹ ಒಂದು ಆಸೆ ಅಂತ ಹೇಳುವಂಥದ್ದು ಇರುತ್ತೆ. ನಮಗೂ ಒಂದು ಮನೆ ಬೇಕು ಅಂತ ಹೇಳುವಂತಹ ಆಸೆ. ನೋಡಿ, ಈಗ ಪ್ರಾಣಿಗಳು, ಪಕ್ಷಿಗಳು ಕೂಡ ಏನು ಅವೇನು ಎಲ್ಲಾ ವಸ್ತುಗಳನ್ನು ಸಂಪಾದನೆ, ಮನುಷ್ಯನ ರೀತಿ ನಂಗೆ ಅದು ಬೇಕು ಇದು ಬೇಕು ಅಂತ ಹೇಳಿ ಎಲ್ಲಾ ವಸ್ತುಗಳನ್ನೇ ಏನು ಸಂಪಾದನೆ ಮಾಡೋದಿಲ್ಲ. ಆದ್ರೆ ಅವು ಒಂದು ಗೂಡು ಅಂತ ಹೇಳೋದನ್ನ ಕಟ್ಕೊಂಡಿರ್ತವೆ ಅಲ್ವಾ ಪಕ್ಷಿಗಳು ಕೂಡ. ಹಾಗೆ ಮನುಷ್ಯನಿಗೂ ಕೂಡ ಏನು ಅಂತ ಹೇಳಿದ್ರೆ ನಂಗೊಂದು ಮನೆ ಬೇಕು ಅಂತ ಹೇಳುವಂತ ಆಸೆ ಇರುತ್ತೆ. ಆ ರೀತಿಯಾದಂತಹ ಆಸೆಗಳು ಇದ್ದಂತಹ ಪಕ್ಷದಲ್ಲಿ ನೋಡಿ ಪ್ರಯತ್ನ ಪಟ್ಟರೆ ಈ ರೀತಿ ಭೂಮಿಗೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ, ಮನೆಗೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ಅದಕ್ಕೆಲ್ಲ ಈ ಒಂದು ಮಾಸ ಅಂತ ಹೇಳುವಂಥದ್ದು ತುಂಬಾ ಉತ್ತಮವಾಗಿದೆ. ಇನ್ನು ಮುಖ್ಯವಾಗಿ ಒಂದು ವಿಷಯ, ನಿಮ್ಮ ಜೀವನದಲ್ಲಿ ಈ ಮಾಸದಲ್ಲಿ ಒಬ್ಬ ಹೊಸ ವ್ಯಕ್ತಿಯ ಆಗಮನ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ನಿಮ್ಮ ಜೀವನಕ್ಕೆ ಒಬ್ರು ಹೊಸ ವ್ಯಕ್ತಿ ಪ್ರವೇಶ ಮಾಡ್ತಾರೆ, ಅವರಿಂದ ನಿಮಗೆ ತುಂಬಾ ಲಾಭ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಈಗಲೂ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಆ ವ್ಯಕ್ತಿಯಿಂದ ನಿಮಗೆ ತುಂಬಾ ಲಾಭ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಇನ್ನು ನಿಮಗೆ ದ್ವಿತೀಯ ಭಾವದ ಅಧಿಪತಿಯಾದಂತಹ ಶುಕ್ರಗ್ರಹ ಷಷ್ಠ ಭಾವದಲ್ಲಿ ಸ್ಥಿತವಾಗಿರುವಂಥದ್ದು, ಅದು ನೀಚವಾಗಿ ಸ್ಥಿತವಾಗಿದೆ. ಹಾಗಾಗಿ ಮುಖ್ಯವಾಗಿ ನೀವು ಈ ಮಾಸದಲ್ಲಿ ಸಾಲವನ್ನು ಕೊಡುವುದಕ್ಕೆ ಹೋಗಬಾರದು. ಯಾರೋ ಕೇಳ್ತಾರೆ, ನಾನು ತುಂಬಾ ಕಷ್ಟದಲ್ಲಿದ್ದೀನಿ, ಒಂದ್ ಸ್ವಲ್ಪ ದುಡ್ಡು ಕೊಟ್ಟಿದ್ರೆ ಸಹಾಯ ಆಗ್ತಿತ್ತು, ನಾನು ನಾಳೆನೆ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳಿ ಕೇಳ್ತಾರೆ. ನೀವು ಪಾಪ ಅಯ್ಯೋ ನನ್ನ ಕೈಲಿ ದುಡ್ಡಿದೆಯಲ್ಲ ಕೊಟ್ಬಿಡೋಣ ಅಂತ ಹೇಳಿ ಏನಾದ್ರೂ ಕೊಟ್ಬಿಟ್ರೆ ಈ ತಿಂಗಳಲ್ಲಿ ಅದು ಮತ್ತೆ ನಿಮ್ಗೂ ವಾಪಸ್ ಸಿಗುವುದಿಲ್ಲ. ಈಗಲೇ ಹೇಳಿದ್ದೀನಿ ಆಯ್ತಾ. ಯಾವುದೇ ಕಾರಣಕ್ಕೂ ಕೂಡ ನೀವು ಸಾಲವನ್ನು ಕೊಡುವುದಕ್ಕೆ ಹೋಗ್ಬಾರ್ದು. ಇನ್ನು ಕುಜಗ್ರಹ ನಿಮಗೆ ಷಷ್ಠಭಾವದಲ್ಲಿ ಸ್ಥಿತವಾಗಿದೆಯಲ್ಲ, ಹಾಗಾಗಿ ಆಭರಣಗಳ ಪ್ರಾಪ್ತಿ ಆಗುವಂತಹ ಒಂದು ಯೋಗ ನಿಮಗೆ ಇದೆ. ಏನಾದ್ರೂ ಚಿನ್ನದ ಆಭರಣಗಳು, ಚಿನ್ನದ ವಸ್ತುಗಳು, ಬೆಳ್ಳಿಯ ವಸ್ತುಗಳು ಇವುಗಳನ್ನೆಲ್ಲ ತೆಗೆದುಕೊಳ್ಬೇಕು ಅಂತ ಹೇಳಿ ಆಸೆ ಇದ್ರೆ ಅದೆಲ್ಲ ಈ ಒಂದು ಮಾಸದಲ್ಲಿ ಈಡೇರುತ್ತೆ. ಇನ್ನು ಬೆನ್ನಿಗೆ ಸಂಬಂಧಪಟ್ಟಿರುವಂತಹ ಆರೋಗ್ಯದ ವಿಚಾರದಲ್ಲಿ ಒಂದು ಸ್ವಲ್ಪ ಜೋಪಾನವಾಗಿರ್ಬೇಕು. ಒಂದ್ ಸ್ವಲ್ಪ ಬೆನ್ನು ನೋವು ಅಂತ ಹೇಳುವಂಥದ್ದು ಕಾಡುತ್ತೆ. ರವಿಗ್ರಹ ಮತ್ತೆ ಬುಧಗ್ರಹ ನಿಮಗೆ ಸಪ್ತಮ ಭಾವದಲ್ಲಿ ಸ್ಥಿತವಾಗಿರುವಂಥದ್ದು. ರವಿಗ್ರಹ ನೀಚವಾಗಿ ಸ್ಥಿತವಾಗಿದೆ. ಹಾಗಾಗಿ ಮುಖ್ಯವಾಗಿ ನೀವು ಈ ಮಾಸದಲ್ಲಿ ದುಶ್ಚಟಗಳಿಂದ ದೂರ ಇರಬೇಕು. ನೋಡಿ, ಏನು ಮದ್ಯಪಾನವನ್ನು ಮಾಡುವಂಥದ್ದು ಇರಬಹುದು ಅಥವಾ ಧೂಮಪಾನವನ್ನು ಮಾಡುವಂಥದ್ದು ಇರಬಹುದು. ಈ ರೀತಿಯ ಇದೇ ಮೊದಲಾದಂತಹ ಯಾವುದಾದರೂ ದುಶ್ಚಟಗಳು ನಿಮಗೆ ಇದ್ರೆ ಅವುಗಳಿಂದೆಲ್ಲ ಮುಖ್ಯವಾಗಿ ನೀವು ಈ ಮಾಸದಲ್ಲಿ ದೂರ ಇರಬೇಕಾಗತ್ತೆ. ಒಂದು ಸಮಾಜದಲ್ಲಿ ನಿಮ್ಮ ಗೌರವಕ್ಕೆ ಒಂದಷ್ಟು ಧಕ್ಕೆ ಅಂತ ಹೇಳುವಂಥದ್ದು ಉಂಟಾಗುತ್ತೆ ಅಂಥದ್ದೇನಾದ್ರೂ ಮಾಡಿದ್ರೆ ಈ ಮಾಸದಲ್ಲಿ. ಎರಡನೇದು, ಆರೋಗ್ಯದ ವಿಚಾರದಲ್ಲಿಯೂ ಕೂಡ ಸಮಸ್ಯೆಗಳು ಉಂಟಾಗುವುದಕ್ಕೆ ಅವಕಾಶ ಇದೆ. ಹಾಗಾಗಿ ಮುಖ್ಯವಾಗಿ ಈ ರೀತಿಯಾದಂತಹ ದುಶ್ಚಟಗಳಿದ್ರೆ ಅವುಗಳಿಂದೆಲ್ಲ ಸಂಪೂರ್ಣವಾಗಿ ನೀವು ಈ ಒಂದು ತಿಂಗಳಲ್ಲಿ ದೂರ ಇರಬೇಕಾಗತ್ತೆ. ಚತುರ್ಥ ಭಾವದಲ್ಲಿ ಗುರುವಿನ ಸ್ಥಿತಿ ಇರುತ್ತಲ್ಲ, ನೋಡಿದ್ವಲ್ಲ, ಆ ಸಂದರ್ಭದಲ್ಲಿ ಬೃಹದ್ವಾರತ ಶ್ರೂಯತೆ ವಾಜಿಶ್ರೇಷ ದ್ವಿಜೋಚ್ಚಾರಿತೋ ವೇದಘೋಷೋಪಿ ತದ್ವತೋ ಪ್ರತಿಸ್ಪರ್ಧಿನಃ ಕುರ್ವತೆ ಪಾರಿಚರ್ಯಂ ಚತುರ್ಥೇ ಗುರು ತಪ್ತಮಂತರ್ಗತಂಚ ಅಂತ ಹೇಳಿ ಹೇಳಿರುವಂಥದ್ದು. ಮುಖ್ಯವಾಗಿ ವಾಹನಗಳಿಗೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿಯೂ ಕೂಡ ನಿಮಗೆ ಲಾಭ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಈ ಹಿಂದೆ ನೋಡಿದ್ವಿ, ಯಾವುದು ಭೂಮಿ, ಜಾಗ ಈ ವಿಚಾರದಲ್ಲೆಲ್ಲ ಲಾಭ ಉಂಟಾಗುತ್ತೆ ಅಂತ ಹೇಳಿ. ಹಾಗೆ ವಾಹನಗಳಿಗೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿಯೂ ಕೂಡ ಈ ಮಾಸ ಅತ್ಯಂತ ಉತ್ತಮವಾಗಿದೆ. ಅಂದ್ರೆ ಯಾವುದೋ ನೂತನವಾದ ವಾಹನಗಳನ್ನು ತೆಗೆದುಕೊಳ್ಬೇಕು ಅಂತ ಹೇಳುವಂತಹ ಆಸೆಗಳೆಲ್ಲ ಇದ್ರೆ ಅವುಗಳಿಗೂ ಕೂಡ ಈ ಮಾಸ ಅತ್ಯಂತ ಉತ್ತಮವಾಗಿದೆ. ಇನ್ನು ಹಾಗೆ ಆಧ್ಯಾತ್ಮಿಕ ವಿಷಯಗಳಲ್ಲಿ ನಿಮಗೆ ಆಸಕ್ತಿ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಮನೆಯಲ್ಲಿ ಒಂದಷ್ಟು ಮಂಗಳ ಕಾರ್ಯಗಳು ಕೂಡ ನಡೆಯುತ್ತೆ. ಶತ್ರುಗಳೇ ಪ್ರತಿಸ್ಪರ್ಧಿನ ಕುರ್ವತೆ ಪಾರಿಚರ್ಯಂ ಅಂತ ಹೇಳಿ ಹೇಳಿರುವಂಥದ್ದು. ಶತ್ರುಗಳೇ ನಿಮ್ಮ ಬಳಿ ಬಂದು ಸಹಾಯವನ್ನು ಕೇಳುವಂತಹ ಪರಿಸ್ಥಿತಿ ಉಂಟಾಗುತ್ತೆ. ಇಷ್ಟು ದಿವಸ ಯಾವ ವ್ಯಕ್ತಿಗಳು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ರೋ, ಯಾವ ವ್ಯಕ್ತಿಗಳು ನಿಮಗೆ ತೊಂದರೆಯನ್ನು ಕೊಡ್ತಾ ಇದ್ರೋ, ಆ ವ್ಯಕ್ತಿಗಳೇ ನಿಮ್ಮ ಹತ್ರ ಬಂದು ತಪ್ಪಾಯಿತು ಅಂತ ಹೇಳಿ ಕೇಳುವಂತಹ ಸಂದರ್ಭ ಉಂಟಾಗುತ್ತೆ. ಅಥವಾ ಏನೋ ಒಂದು ಸಹಾಯ ಮಾಡಿ ಅಂತ ಹೇಳಿ ಕೇಳುವಂತಹ ಸಂದರ್ಭ ಉಂಟಾಗುತ್ತೆ. ಒಟ್ಟಾರೆ ಶತ್ರುಗಳೇ ನಿಮ್ಮ ಬಳಿ ಬಂದು ಕ್ಷಮೆಯನ್ನು ಕೇಳುವಂತಹ ಒಂದು ಸಂದರ್ಭ ಅಂತ ಹೇಳುವಂತದ್ದು ಉಂಟಾಗುತ್ತೆ. ನೋಡಿ, ಇದೆಲ್ಲ ಅತ್ಯಂತ ಉತ್ತಮವಾದ ಫಲಗಳು. ಇದಿಷ್ಟು ಕೂಡ ನಿಮಗೆ ಈ ಮಾಸದಲ್ಲಿ ಪ್ರಾಪ್ತಿಯಾಗುವಂತಹ ಫಲಗಳು. ಈಗ ಇದನ್ನೆಲ್ಲ ಒಟ್ಟುಗೂಡಿಸಿ ಒಂದೊಂದೇ ವಿಚಾರದಲ್ಲಿ ನಿಮಗೆ ಈ ಮಾಸದಲ್ಲಿ ಯಾವ ರೀತಿಯಾದಂತಹ ಫಲ ಪ್ರಾಪ್ತಿಯಾಗಲಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ಒಂದು ಸ್ವಲ್ಪ ಬೆನ್ನು ನೋವು ಕಾಡುವುದಕ್ಕೆ ಅವಕಾಶ ಅಂತ ಹೇಳುವಂಥದ್ದಿದೆ. ಮತ್ತೆ ನಾನು ಈ ಹಿಂದೆನೆ ಹೇಳಿದ್ದಲ್ಲ, ಏನಾದರೂ ದುಶ್ಚಟಗಳೆಲ್ಲ ಇದ್ದಂತಹ ಪಕ್ಷದಲ್ಲಿ ಅವುಗಳಿಂದೆಲ್ಲ ನೀವು ಸಂಪೂರ್ಣವಾಗಿ ದೂರ ಇರಬೇಕಾಗುತ್ತೆ. ದೂರ ಇದ್ದಂತಹ ಸಂದರ್ಭದಲ್ಲಿ ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆ ಉಂಟಾಗಲ್ಲ. ಇಲ್ಲದೇ ಇದ್ರೆ ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಕುಟುಂಬಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ರವಿಗ್ರಹ ಸಪ್ತಮ ಭಾವದಲ್ಲಿ ನೀಚವಾಗಿ ಸ್ಥಿತವಾಗಿರುವುದರಿಂದಾಗಿ ಒಂದು ಸ್ವಲ್ಪ ಕುಟುಂಬದ ಸದಸ್ಯರ ಜೊತೆ ಎಲ್ಲ ತಾಳ್ಮೆಯಿಂದ ನೀವು ವ್ಯವಹಾರವನ್ನು ಮಾಡಬೇಕಾಗುತ್ತೆ. ಇನ್ನು ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ವಿಚಾರಕ್ಕೆ ಈ ಮಾಸ ಉತ್ತಮವಾಗಿದೆ. ಚೆನ್ನಾಗಿ ಹಣದ ಆಗಮನ ಇತ್ಯಾದಿ ಎಲ್ಲ ಉಂಟಾಗುತ್ತೆ. ಆದ್ರೆ ಸಾಲವನ್ನು ಕೊಡುವುದಕ್ಕೆ ಹೋಗಬಾರ್ದು. ಇನ್ನು ವಿದ್ಯೆಗೆ ಸಂಬಂಧಪಟ್ಟಿರುವಂತಹ ವಿಚಾರಕ್ಕೂ ಕೂಡ ಈ ಮಾಸ ಉತ್ತಮವಾಗಿದೆ. ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರಕ್ಕೂ ಕೂಡ ಈ ಮಾಸ ಅತ್ಯಂತ ಉತ್ತಮವಾಗಿದೆ. ಆದಷ್ಟು ನೀವು ಈ ಮಾಸದಲ್ಲಿ ಈಶ್ವರ ದೇವರ ಆರಾಧನೆಯನ್ನು ಮಾಡಬೇಕು. ನೀವು ಹೀಗೆ ಮಾಡುವುದರಿಂದ ನಿಮಗೆ ಯಾವುದೇ ಅಶುಭ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುವುದಿಲ್ಲ. ಜೊತೆಗೆ ಎಲ್ಲಾ ಶುಭ ಫಲಗಳು ಕೂಡ ಸಂಪೂರ್ಣವಾಗಿ ಪ್ರಾಪ್ತಿಯಾಗತ್ತೆ.